ನಾನು ನಮ್ಮ ಭಾವ ಅವರು ಅಂದರೆ ರಾಜೇಶ್ ಅವರ ಮಿತ್ರಮಂಡಲಿ ಒಂದು ನಾಟಕದ ಒಂದು ತಂಡ ಕಟ್ಕೊಂಡಿದ್ರಲ್ಲ, ಅದರಲ್ಲಿ ವೃತ್ತಿರಂಗ ಭೂಮಿನಲ್ಲೂ ತೊಡಗಿಸ್ಕೊಂಡು ಉತ್ತರ ಕರ್ನಾಟಕದ ಹಲವಾರು ಭಾಗಗಳಲ್ಲಿ ಗೋಕಾಕು, ಇಂಡಿ, ಬಾಗಲಕೋಟೆ, ಬನಶಂಕರಿ ಹೀಗೆ ಸುಮಾರು ಕಡೆ ಅವರ ತಂಡದಲ್ಲಿ ನಾನು ನಾಟಕ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ನಲ್ಲ. ಹೀಗೆ ಒಮ್ಮೆ ಏನಾಯಿತು, ಗೋಕರ್ಣದಲ್ಲಿ ಒಂದಷ್ಟು ನಾಟಕಗಳನ್ನು ಗೋಕರ್ಣದಲ್ಲಿ ಒಪ್ಕೊಂಡಿದ್ರು ನಮ್ಮ ಭಾವ. ಸೊ ಹಾಗಾಗಿ ನಮ್ಮ ಭಾವ, ನಮ್ಮ ದೊಡ್ಡಕ್ಕ ಅಂದರೆ ರಾಜೇಶ್ ಅವರ ಪತ್ನಿ ಗೀತಾ ಅವರು, ಜೊತೆಗೆ ಅದರಲ್ಲಿ ಮುಖ್ಯವಾದ ಪಾತ್ರ ಮಾಡ್ತಾ ಇದ್ದಿದ್ದ ಗಾಯತ್ರಿ ನಮ್ಮ ಇನ್ನೊಂದು ಅಕ್ಕ, ಮತ್ತು ನಾನು, ಇಷ್ಟು ಜನ ನಾವು ಅಲ್ಲಿಗೆ ಗೋಕರ್ಣಕ್ಕೆ ಹೋಗಬೇಕಿತ್ತು. ಗೋಕರ್ಣಕ್ಕೆ ಹೋಗೋದಕ್ಕೆ ಮುಂಚಿನ ಒಂದು ಅಲ್ಲೇ ಅಂದರೆ ಅಲ್ಲಿ ನಾಟಕ ಯಾವತ್ತಿತ್ತು ಅದಕ್ಕೆ ಒಂದು 2 ದಿವಸ ಮುಂಚೆ ಇಲ್ಲಿ ಹುಬ್ಳಿನಲ್ಲಿ, ಹುಬ್ಳಿ ಹತ್ರ ಬಂಕಾಪುರ ಇದೆಯಲ್ಲ, ಬಂಕಾಪುರದಲ್ಲಿ ಒಂದು ವಿಶೇಷವಾದ ಒಂದು ಕಾರ್ಯಕ್ರಮ, ಸಾಂಸ್ಕೃತಿಕ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಚೀಫ್ ಗೆಸ್ಟ್ ಆಗಿ ರಾಜೇಶ್ ಅವ್ರನ್ನ ಕೂಡ ಆ ಸಂಸ್ಥೆಯವರು ಬಂಕಾಪುರದವರು ಕರೆದಿದ್ರು. ಸೊ ಹಾಗಾಗಿ ನಾವು ಗೋಕರ್ಣಕ್ಕೆ ಹೋಗೋದಕ್ಕೆ 2 ದಿವಸ ಮುಂಚೆನೆ ನಾವು ಬೆಂಗಳೂರಿಂದ ಹೊರಟು ಹುಬ್ಬಳ್ಳಿಲಿ ಉಳ್ಕೊಂಡು, ಬಹುಶಃ ಹುಬ್ಬಳ್ಳಿಲಿ ವುಡ್ಲ್ಯಾಂಡ್ಸ್ ಹೋಟ್ಲಲ್ಲೋ ಏನೋ ಉಳ್ಕೊಂಡಿದ್ವಿ. ಉಳ್ಕೊಂಡು ಅದರ ಮಾರನೇ ದಿವಸ ಸಂಜೆ ಕಾರ್ಯಕ್ರಮ, ಹುಬ್ಳಿಗೆ ಸಂಜೆ ಹೋದ್ವಿ. ಮಾರನೇ ದಿವಸ ಬಂಕಾಪುರದಲ್ಲಿ ಒಂದು ಕಾರ್ಯಕ್ರಮ, ಅದರಲ್ಲಿ ರಾಜೇಶ್ ಅವ್ರ ಗೆಸ್ಟು. ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅದರ ಮಾರನೇ ದಿವಸ ಬೆಳಗ್ಗೆ ನಾವು ಬಂಕಾಪುರಕ್ಕೆ, ಇದು ಗೋಕರ್ಣಕ್ಕೆ ಹೊರಡೋದು. ಗೋಕರ್ಣದಲ್ಲಿ ಅವತ್ತು ಸಂಜೆಯಿಂದ ಈ ಡ್ರಾಮಾ ಶುರು, ಒಂದು 8-10 ದಿವಸ ಬಹುಶಃ ಅಲ್ಲಿ ವ್ಯವಸ್ಥೆ ಆಗಿತ್ತು ಅನ್ಸುತ್ತೆ. ಸೊ ನಾನು ಹೋಗಿದ್ದೆ, ಹುಬ್ಳಿಗೆ ಹೋದ್ವಿ, ಹುಬ್ಳಿಲಿ ಉಳ್ಕೊಂಡಿದ್ವಿ. ಮಾರನೇ ದಿವಸ ಬಂಕಾಪುರದಲ್ಲಿ ಏನು ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಅವರು, ಆ ಪದಾಧಿಕಾರಿಗಳು, ಆ ಸಂಸ್ಥೆಯ ಪದಾಧಿಕಾರಿಗಳು ಒಂದು 10-15 ಜನ ಬಂದರು. ರಾಜೇಶ್ ಅವ್ರನ್ನ ಬಂದು ಮಾತಾಡಿಸಿ ಆ ಕಾರ್ಯಕ್ರಮದ ಸಿದ್ಧತೆಗಳು ಮತ್ತೆ ಹೇಗೆ ನಾವು ರೆಡಿಯಾಗಿದ್ದೀವಿ, ಹೇಗೆ ಆಗತ್ತೆ ಕಾರ್ಯಕ್ರಮ, ಏನೇನಿರುತ್ತೆ, ಒಂದು ದೊಡ್ಡ ಆರ್ಕೆಸ್ಟ್ರಾ ಎಲ್ಲ ಇತ್ತಲ್ಲಿ. ಸೊ ಯಾವ ಮಧ್ಯದಲ್ಲಿ ಸಭಾ ಕಾರ್ಯಕ್ರಮ ಯಾವಾಗ ಆಗತ್ತೆ, ರಾಜೇಶ್ ಅವ್ರಿಗೆ ಸನ್ಮಾನ ಹೇಗಾಗುತ್ತೆ, ಅಲ್ಲಿನ MLA ಬರುವಂಥ ವಿಚಾರ, ಬೇರೆ ಎಲ್ಲ ಕಾರ್ಯಕ್ರಮದ ವಿಚಾರಗಳ ಬಗ್ಗೆ ಮಾತಾಡ್ಬಿಟ್ಟು ಹೋಗೋಕೆ ಅಂತ ಬಂದಿದ್ರು. ಎಲ್ಲ ಮಾತಾಡಿದ್ರು. ಅವರು ಬೆಳಗ್ಗೆ ಬಂದಿದ್ರು, ಸಂಜೆ ಕಾರ್ಯಕ್ರಮ ಮುಗಿಸ್ಕೊಂಡು ಹೋಗೋ ಸಂದರ್ಭದಲ್ಲಿ ನಾನು ಹಿಂದಿನ ದಿವಸನೇ ಹುಬ್ಳಿಗೆ ಬಂದಿದ್ನಲ್ಲ, ಸುಮ್ಮನೆ ಕೂತು ಬೇಜಾರಾಗಿತ್ತು. ಇನ್ನು ಸಂಜೆ ಕಾರ್ಯಕ್ರಮ ಅಂದ್ರೆ ನಾನು ಇಲ್ಲಿ ರೂಮಲ್ಲಿ ಕೂತ್ಕೊಂಡು ಏನು ಮಾಡಲಿ ಒಬ್ಬನೇ ಅಂತ ಹೇಳಿ ನಮ್ಮ ಭಾವ ಅವರು ಹೇಳಿದ್ರು, ರಾಜೇಶ್ ಅವರು, ಹೋಗಿ ಬೇಕಾದ್ರೆ ನೀನು ಬಂಕಾಪುರಕ್ಕೆ ಅಲ್ಲಿ ಹೇಗಿದೆ, ಅವ್ರೇನೋ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಬಟ್ ನೀನೇ ಹೋಗಿ ನೋಡಿದ್ರೆ ಒಂದು ಕಾನ್ಫಿಡೆನ್ಸ್ ಸಿಗುತ್ತೆ, ನಿಜವಾಗ್ಲೂ ಒಳ್ಳೆಯ ವ್ಯವಸ್ಥೆ ಆಗಿದೆಯಾ ಅಂತ ನೋಡಿ ತಿಳ್ಕೊಂಬ ಅಂತ ಹೇಳಿದ್ರು. ಸರಿ, ಆ ಪದಾಧಿಕಾರಿಗಳು ಎಲ್ಲ ನನ್ನ ವಯಸ್ಸಿನವರೇ, ಅವರೆಲ್ಲ ಯಂಗ್ಸ್ಟರ್ಸ್, ಅವ್ರ ಜೊತೆ ಹೋಗಿ ಬಂಕಾಪುರ ನೋಡ್ದಂಗೂ ಆಗುತ್ತೆ, ಆ ಕಾರ್ಯಕ್ರಮದ ವೇದಿಕೆ ಸಿದ್ಧತೆಗಳ ಬಗ್ಗೆನೂ ನೋಡಿದಾಗ ಆಗತ್ತೆ ಅಂತ ಹೇಳಿ ನಾನು ಅವ್ರ ಜೊತೆ ಹೋದೆ. ನಾನು ಅವ್ರ ಜೊತೆ ಹೋಗ್ತೀನಿ ಅಂತ ತೀರ್ಮಾನ ಮಾಡಿದ್ನಲ್ಲ, ಅದೇ ನಾನು ತಗೊಂಡಂತಹ ದೊಡ್ಡ ತಪ್ಪು ತೀರ್ಮಾನ ಅಂತ ಹೇಳಬೇಕು. ಯಾಕೆಂದ್ರೆ ಎಂಥ ಒಂದು ಇದಾಗೋಯ್ತು ಅಂದ್ರೆ, ಘಟನೆ ಎಲ್ಲ ಆಯ್ತು ಅಂದ್ರೆ, ನಾನು ಇವ್ರ ಜೊತೆ ಹೋದೆ ಬಂಕಾಪುರಕ್ಕೆ. ಊರಿಗೆ ಹೋದ್ವಿ, ಇಳಿದ್ವಿ. ಮಾಮೂಲಿ ಒಂದು ಜೀಪು, ಒಂದು ವ್ಯಾನು ಎಲ್ಲ ಬಂದಿತ್ತಲ್ಲ, ಇಳಿದ್ವಿ. ನಾನು ಒಂದು ರೌಂಡ್ ಯಾರ್ದೋ ಒಂದು ಇಂಪಾರ್ಟೆಂಟ್ ವ್ಯಕ್ತಿ ಮನೆ ಕರ್ಕೊಂಡು ಹೋದ್ರು. ಅಲ್ಲಿ ಕಾಫಿ ಗೀಫಿ ಎಲ್ಲ ಕೊಟ್ಟರು, ಕಾಫಿ ಅಲ್ಲಿ ಮಂಡಕ್ಕಿ ಎಲ್ಲ ಕೊಟ್ಟರು. ತಿಂದು ಒಂದು 10 ನಿಮಿಷ ಸರ್ ಹೋಗೋಣ ವೇದಿಕೆಗೆ ಅಂತ ಹೇಳಿದ್ರು. ಸೊ ಅಲ್ಲಿಂದ ವೇದಿಕೆಗೆ ಹೋಗುವಾಗ ನಾನು ಈ ಆತಿಥ್ಯ ಕೊಟ್ಟವ್ರ ಮನೇಲಿ ಕೂತಿದ್ನಲ್ಲ, ಅಲ್ಲೇ ಶುರು ಆಯ್ತು ಸರ್. ಆಗ ಸುಮಾರು ನಾನು ಹೇಳ್ತಿರೋದು ಒಂದು 30-35 ಇಯರ್ಸ್ ಬ್ಯಾಕು. ತುಂಬ ಜನಕ್ಕೆ ನನ್ನನ್ನು ನೋಡಿದ್ರೆ ನಾನು ಅಂಬರೀಷ್ ಥರ ಇದ್ದೀನಿ ಅಂತ ಹೇಳಿ, ಸರ್ ನೀವು ಅಂಬರೀಷ್ ಥರ ಇದ್ದೀರಾ, ಅಂಬರೀಷ್ ಥರ ಇದ್ದೀರಾ ಅಂತ ಹೇಳೋರು. ನನಗದನ್ನು ಕೇಳಿ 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 ಒಂಥರ ಅದು ರೆಗ್ಯುಲರ್ ಆಗೋಗಿತ್ತು. ನಾ ಎಲ್ಲೇ ಹೋದ್ರೂ ನನ್ನನ್ನು ಅಂಬರೀಷ್ ಥರ ಇದ್ದೀರಾ ಅಂತ ಹೇಳೋದು ನನಗೊಂಥರ ಖುಷಿ ಆಗ್ತಿತ್ತು. ಅಂಬರೀಷ್ ಪಾಪ್ಯುಲರ್ ರೆಬಲ್ ಸ್ಟಾರ್, ಅವ್ರ ಥರ ನಾನು ಇದ್ದೀನಿ ಅಂತ ಯಾರಾದರೂ ಹೇಳಿದ್ರೆ, ನಾನು ಚಿತ್ರೋದ್ಯಮದಲ್ಲೇ ಒಬ್ಬ ನಟನಾಗಿದ್ದಾಗ, ಒಬ್ಬ ಕಂಠದಾನ ಕಲಾವಿದನಾಗಿ ಈ ಚಿತ್ರೋದ್ಯಮದಲ್ಲೇ ತೊಡಗಿಸ್ಕೊಂಡಿರುವಾಗ, ಒಬ್ಬ ಮೇರು ನಟನ್ನ ಹೋಲಿಸಿ ನೀವು ಅವ್ರ ಥರ ಇದ್ದೀರಾ ಅಂತ ನನಗೆ ಹೇಳಿದ್ರೆ ನನಗೂ ಒಂಥರ ಹಿರಿಮೆನೆ. ನಾನು ಅದನ್ನ ಎಂಜಾಯ್ ಮಾಡ್ತಿದ್ದೆ, ಈ ಕಂಪ್ಯಾರಿಸನ್ನ ಎಂಜಾಯ್ ಮಾಡ್ತಿದ್ದೆ. ಸೊ ಅಲ್ಲಿ ಬಂಕಾಪುರದಲ್ಲಿ ನಾನು ಇಳಿದೆ, ಯಾರೋ ಒಂದು 4 ಜನ ಅಂಬರೀಷ್ ಥರ ಇದ್ದೀರಾ ಅಂತ ಹೇಳಿದ್ರು. ಆಮೇಲೆ ಆಚೆ ಬಂದರೆ ಕಾಲೇಜ್ ಸ್ಟೂಡೆಂಟ್ಸು ಅವರು ಇವರು ಕೂಡ ಅಂಬರೀಷ್ ಅಂಬರೀಷ್ ಅಂತ ರೇಗಿಸಿದ್ರು, ಮಾಡಿದ್ರು. ಒಂಥರ ಹಿತವಾಗಿತ್ತು. ಹೋದೆ, ವೇದಿಕೆ ಹತ್ರ ಹೋದೆ. ಅಲ್ಲಿ ವೇದಿಕೆ ಸಿದ್ಧತೆಗಳೆಲ್ಲ ನಡೀತಾ ಇತ್ತು. ತುಂಬ ದೊಡ್ಡ ವೇದಿಕೆ, ಸಾವಿರಾರು ಜನ ಅವತ್ತು ಕಾರ್ಯಕ್ರಮಕ್ಕೆ ಸೇರುವಂಥ ಏರ್ಪಾಡಾಗಿತ್ತು. ಅಲ್ಲೂ ಸ್ವಲ್ಪ ಜನ ಇದೇ ರೀತಿ ಒಂದು ಅಭಿಪ್ರಾಯ, ಅಂಬರೀಷ್ ಥರ ಇದ್ದೀರಾ ಅಂತ ಎಲ್ಲ ಆಯಿತು. ಅದೆಲ್ಲ ನೋಡಿಕೊಂಡು ನಾನು ಹುಬ್ಳಿಗೆ ಡ್ರಾಪ್ ತಗೊಂಡೆ. ನನ್ನ ಹೋಟೆಲಿಗೆ ಬಿಟ್ಟರು. ನಮ್ಮ ಭಾವ ಅವ್ರು ಕೇಳಿದ್ರು, ಹೇಗಿದೆ, ಹೋಗಿದ್ಯಾ ಅಂತ. ಚೆನ್ನಾಗಿದೆ, ಹೈ ಕ್ಲಾಸ್ ವ್ಯವಸ್ಥೆಗಳಿದೆ, ತುಂಬ ಚೆನ್ನಾಗಿರುತ್ತೆ ಅನ್ಸುತ್ತೆ ಕಾರ್ಯಕ್ರಮ, ಸಾಯಂಕಾಲ ಸಾವಿರಾರು ಜನ ಸೇರೋ ನಿರೀಕ್ಷೆ ಇದೆ. ಮತ್ತೆ ಸುತ್ತಮುತ್ತಲು ಹಳ್ಳಿಲೆಲ್ಲ ಅವರು ಪಬ್ಲಿಸಿಟಿ ಕೊಟ್ಟಿದ್ದಾರೆ, ಅವರು ಆಟೋನಲ್ಲಿ ಇದರಲ್ಲೆಲ್ಲ ತುಂಬ ಪಬ್ಲಿಸಿಟಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಚೆನ್ನಾಗಿರುತ್ತೆ ಕಾರ್ಯಕ್ರಮ ಅಂತ ಹೇಳಿ ನನ್ನ ಪಾಡಿಗೆ ನಾನು ರೂಮಲ್ಲಿದ್ದೆ. ಸಂಜೆ ನಮ್ಮ ಭಾವ ರೆಡಿಯಾಗಿ ಕಾರ್ಯಕ್ರಮಕ್ಕೆ ಹೊರಡಬೇಕು, ಕಾರ್ ಬಂದಿದೆ. ನಾನು ಸಪ್ರೇಟ್ ಅವ್ರ ಪಕ್ಕದ ರೂಮಲ್ಲಿ ನಾನು ಉಳ್ಕೊಂಡಿದ್ದೆ. ನನ್ನ ರೂಮ್ ನಾನೇನು ಆ ಪ್ರೋಗ್ರಾಮ್ಗೆ ಹೋಗುವಂಥ ತಯಾರಿ ಮಾನಸಿಕವಾಗಿ ನಾನು ಮಾಡ್ಕೊಂಡಿರ್ಲಿಲ್ಲ. ಬೆಳಗ್ಗೆ ಬಂಕಾಪುರಕ್ಕೆ ಹೋಗಿ ಬಂಕಾಪುರವನ್ನು ನೋಡ್ಕೊಂಡ್ ಬಂದ್ಬಿಟ್ಟಿದ್ನಲ್ಲ, ರೂಮಲ್ಲೇ ರೆಸ್ಟ್ ತಗೋಣ, ಹುಬ್ಬಳ್ಳಿ ಸುತ್ತಾಡೋಣ ಸಂಜೆ ಅಂತ ನಾನು ಅನ್ಕೊಂಡಿದ್ದೆ. ನೋಡಿದ್ರೆ ಬಾಗಿಲು ತಟ್ಟಿದ್ರೆ ನಮ್ಮ ಭಾವನೆ ಬಂದರು. ಅವರು ಆರ್ಗನೈಸರ್ಸ್ ಎಲ್ಲ ಕರೀತಾ ಇದ್ದಾರೆ, ನೀನು ಬಾ ನನ್ನ ಜೊತೆ ಕಾರ್ಯಕ್ರಮಕ್ಕೆ ಅಂದರು. ನನಗೆ ಮತ್ತೆ ನನ್ನ ಭಾವ ಅವ್ರ ಜೊತೆ ನಾನು ಸುಮಾರು ಕಾರ್ಯಕ್ರಮಗಳಿಗೆ ಈ ಥರ ಹೋಗಿದ್ದೆ. ಹೋಗಿದ್ದಾಗ ಅವರು ಕಾರ್ಯಕ್ರಮಗಳಲ್ಲಿ ಏನಾಗುತ್ತೆ, ಅವ್ರು ನಮ್ಮ ಜೊತೆ ಇದ್ದವರು ಎಲ್ಲೋ ವೇದಿಕೆಗೆ ಹೋಗ್ಬೇಕು ಅಂದಾಗ ಅವ್ರು ವೇದಿಕೆಗೆ ಹೋದ್ರೆ ನಾವು ಅವ್ರ ಜೊತೆ ವೇದಿಕೆಗೆ ಹೋಗೋಕ್ಕಾಗಲ್ಲ, ನಾವೆಲ್ಲ ಆಡಿಯನ್ಸ್ ಮುಂದೆ ಕೂತಿರ್ತೀವಿ. ಆ ವೇದಿಕೆ ಕಾರ್ಯಕ್ರಮ 2 ಗಂಟೆ 3 ಗಂಟೆ ಆಗೋದ್ರೆ ಒಮ್ಮೊಮ್ಮೆ ನಮಗೆ ಇಲ್ಲಿ ಕೂತು ಏನು ಮಾಡಬೇಕು ಅಂತ ಗೊತ್ತಾಗದೆ ಬೋರ್ ಆಗಿ ಸುಮಾರು ನನಗೆ ಆ ಥರದ ಎಕ್ಸ್ಪೀರಿಯನ್ಸ್ಗಳು ಸುಮಾರಾಗಿತ್ತು. ಯಾಕಂದರೆ ಅವ್ರ ಜೊತೆ ಸುಮಾರು ಕಾರ್ಯಕ್ರಮಗಳು ಹೋಗಿದ್ನಲ್ಲ. ಸೊ ಇದು ಅದೇ ಥರ ಆಗತ್ತೆ. ಇನ್ನು ರಾತ್ರಿ ಅದು ಉತ್ತರ ಕರ್ನಾಟಕದ ಕಾರ್ಯಕ್ರಮಗಳು ಅಂದರೆ ರಾತ್ರಿ 10:30 11 ಗಂಟೆ ತನಕ ನಡೆಯುತ್ತೆ. ಆರ್ಕೆಸ್ಟ್ರಾ ಬೇರೆ ಇತ್ತು, ನಮ್ಮ ಭಾವ ಅವರ ಸ್ಪೀಚು ಬೇರೆ, ಅಲ್ಲಿ ರಾಜಕಾರಣಿಯ ಸ್ಪೀಚು ಎಲ್ಲ, ಸಭಾ ಕಾರ್ಯಕ್ರಮ, ಸನ್ಮಾನ, ಆಮೇಲೆ ಆರ್ಕೆಸ್ಟ್ರಾ, ಮಿಮಿಕ್ರಿ, ಏನೇನೋ ಕಲ್ಚರಲ್ ಪ್ರೋಗ್ರಾಮ್ಸ್ ಇತ್ತು. ಎಲ್ಲದಕ್ಕೂ ಉಳಿಸ್ಕೋತಾರೆ ರಾಜೇಶ್ ಅವ್ರನ್ನ. ನಾನು ಅಲ್ಲಿ ಇರ್ಬೇಕಾಗತ್ತೆ, 11-12 ಗಂಟೆ ಆಗತ್ತೆ, ಬೇಡ ಅಂದ್ಕೊಂಡು ನಾನು ಬರೋದಿಲ್ಲ, ನಾನು ಬೆಳಗ್ಗೆ ನೋಡಿದ್ದೀನಿ ಬಂಕಾಪುರ, ನೀವು ಹೋಗ್ಬಿಟ್ಟು ಬನ್ನಿ ಅಂದೆ. ಇಲ್ಲ ಇಲ್ಲ, ಅವ್ರ ಆರ್ಗನೈಸರ್ಸ್ ಎಲ್ಲ ಹೇಳ್ತಾ ಇದ್ದಾರೆ ನಿಮ್ಮನ್ನು ಕರ್ಕೊಂಬರೋದಕ್ಕೆ ಅಂತ ಹೇಳೋಷ್ಟರಲ್ಲೇ ಆರ್ಗನೈಸರ್ಸ್ ಅಲ್ಲಿ ಕಾರ್ ಹತ್ರ ಇದ್ದವ್ರು ಬಂದು, ಸಾರ್ ನೀವು ಬರಬೇಕು ಸಾರ್, ನೀವು ಬರಲೇಬೇಕು ಸಾರ್ ಅಂತ ಹೇಳಿ ತುಂಬ ಒತ್ತಾಯ ಹಾಕಿದ್ರು. ಏನೋ ಪಾಪ ತುಂಬ ಕರೀತಾ ಇದ್ದಾರಲ್ಲ ಅಂತ ಸರಿ ಅಂತ ನಾನು ರೆಡಿಯಾಗಿ ನಮ್ಮ ಭಾವ ಅವ್ರ ಜೊತೆ ಕಾರ್ಯಕ್ರಮಕ್ಕೆ ಹೋದೆ. ಯಾಕೆ ಹೋದೆ ಅನ್ನೋ ಥರ ಆಗೋಯ್ತು. ಅಲ್ಲಿ ಹೋದ್ರೆ ಏನು ಮಾಡಿದ್ದಾರೆ ಇವರು, ಬೆಳಗ್ಗೆ ನನ್ನನ್ನು ಸುಮಾರು ಜನ, ಒಬ್ರು ಇಬ್ರು ಅಲ್ಲ, ಸುಮಾರು ಒಂದು ನನ್ನನ್ನು ನೋಡಿದ ಒಂದು 100 ಜನದಲ್ಲಿ ಒಂದು 60-70 ಜನ ನೀವು ಅಂಬರೀಷ್ ಅವ್ರ ಥರ ಇದ್ದೀರಾ ಅಂತ ಹೇಳಿದ್ರಲ್ಲ, ಅದನ್ನ ಇವರು ಅಡ್ವಾಂಟೇಜ್ ಆಗಿ ತಗೊಂಡ್ಬಿಟ್ಟು ಇವರು ಆ ಸುತ್ತಮುತ್ತಲು ಹಳ್ಳಿನಲ್ಲಿ ಅನೌನ್ಸ್ಮೆಂಟಲ್ಲಿ ಏನು ಮಾಡಿದ್ದಾರೆ, ಒಂದು ವಿಶೇಷ ಇದೆ ಇವತ್ತಿನ ಕಾರ್ಯಕ್ರಮದಲ್ಲಿ, ಕಲಾ ತಪಸ್ವಿ ರಾಜೇಶ್ ಅವರ ಜೊತೆಗೆ ರೆಬೆಲ್ ಸ್ಟಾರ್ ಅಂಬರೀಷ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಿದ್ದಾರೆ ಅಂತ ಸುಳ್ಳು ಅನೌನ್ಸ್ಮೆಂಟ್ ಕೊಟ್ಬಿಟ್ಟಿದ್ದಾರೆ ಸರ್. ಪ್ರಚಾರ ಸುಳ್ಳು, ಅಂಬರೀಷ್ ಅವರು ಬರ್ತಿದ್ದಾರೆ ಅಂತ ಸುಳ್ಳು ಪ್ರಚಾರ ಮಾಡಿಬಿಟ್ಟು ಏನಾಗಿದೆ ಅಲ್ಲಿ, ಒಂದು 2-3 ಸಾವಿರ ಜನ ಸೇರ್ಬೋದು ಕಾರ್ಯಕ್ರಮಕ್ಕೆ ಅಂತ ಅನ್ಕೊಂಡಿದ್ರೆ ಒಂದು 7-8 ಸಾವಿರ, ಒಂದು ಹತ್ರ ಹತ್ರ ಒಂದು 10,000 ಜನ ಸೇರ್ಬಿಟ್ಟಿದ್ದಾರೆ. ನಾನು ಹೋಗದೇ ಇದ್ರೆ, ಅಂದ್ರೆ ಅಲ್ಲಿ ಅಂಬರೀಷ್ ಬಂದಿಲ್ಲ ಅಂತ ಗೊತ್ತಾದ್ರೆ ಅಲ್ಲಿನ ಆರ್ಗನೈಸರ್ಸ್ಗೆ ಕೈಕಾಲು ಮುರಿಯೋದು ಗ್ಯಾರಂಟಿ. ಸೊ ಇವರು ಆ ಥರ ಸುಳ್ಳು ಪ್ರಚಾರ ಮಾಡಿಬಿಟ್ಟು ನನ್ನನ್ನು ಬಲವಂತ ಮಾಡಿ ವಿಷಯ ಏನು ಅಂತ ಹೇಳಿಲ್ಲ, ಕರ್ಕೊಂಡು ಹೊರಟೋದ್ರು. ಕರ್ಕೊಂಡು ಹೋಗಿ ಬಂಕಾಪುರಕ್ಕೆ ಹೋದ್ಮೇಲೆ ಇಲ್ಲಿ ಅಂಬರೀಷ್ ಅವರು ಬರ್ತಾರೆ ಅಂತ ಸುದ್ದಿ ಮಾಡ್ಬಿಟ್ಟಿದ್ದಾರೆ. ನಾನು ಹೋಗ್ತಾ ಇದ್ದಂಗೆ ರಾಜೇಶ್ ಅವ್ರು ನೋಡಿದ್ರು. ರಾಜೇಶ್ ಎಸ್ಟಾಬ್ಲಿಷ್ಡ್ ಫಿಲ್ಮ್ ಆ್ಯಕ್ಟ್ರು, ಅವ್ರ ಪಕ್ಕದಲ್ಲಿ ನಾನು ಅಂಬರೀಷ್ ಥರನೇ ಕಾಣಿಸೋ ಇನ್ನೊಬ್ಬ ವ್ಯಕ್ತಿ. ನನ್ನನ್ನು ಅಂಬರೀಷ್ ಅಂತ ಅನ್ಕೊಂಬಿಟ್ರು ಅಮಾಯಕರು ಸುಮಾರು ಜನ. ಅಂಬರೀಷ್ ಅಂಬರೀಷ್ ಅಂತ ವಿಶಿಲೆಲ್ಲ ಬಿತ್ತು. ಇವರು ವೇದಿಕೆ ಮೇಲೆ ಹೋದರು, ನಾನು ವೇದಿಕೆ ಮೇಲೆ ಹೋಗೋದಕ್ಕೆ ತಯಾರಿಲ್ಲ. ನಾನು ಅಂಬರೀಷ್ ಅಂತ ನಾನು ಹೇಳ್ಕೊಂಡು ಹೆಂಗೆ ಹೋಗೋದು, ತಪ್ಪಾಗತ್ತಲ್ವಾ? ಬಟ್ ಈ ಆರ್ಗನೈಸರ್ಸ್ ಬಿಡ್ತಿಲ್ಲ, ಸಾರ್ ನೀವು ವೇದಿಕೆ ಮೇಲೆ ಹೋಗ್ಲಿಲ್ಲ ಅಂದರೆ ನಮ್ಮ ಕೈಕಾಲು ಮುರಿತಾರೆ ಸಾರ್ ಅಂತ. ಆಮೇಲೆ ಇನ್ಯಾರೋ ಬಂದು ಹೇಳಿದ್ರು, ಸಾರ್ ಬೆಳಗ್ಗೆ ಸುತ್ತಮುತ್ತಲು ಹಳ್ಳಿಗಳಲ್ಲೆಲ್ಲ ಇವರು ಪ್ರಚಾರ ಮಾಡಿದ್ದಾರೆ ಸಾರ್, ಅಂಬರೀಷ್ ಅವ್ರು ಬರ್ತಿದ್ದಾರೆ ಅಂತ, ಸೊ ದಯವಿಟ್ಟು ನೀವು ಅದಕ್ಕೆ ಇಷ್ಟು ಜನ ಸೇರಿದ್ದಾರೆ, ನೀವು ದಯವಿಟ್ಟು ಹೋಗಿ ಅಂತ. ಎಂಥ ಒಂದು ಸಂದರ್ಭ ಅಂದರೆ, ನಾನು ಹೋದರೆ ಸುಳ್ಳು, ತಪ್ಪಾಗತ್ತದು. ನಾನು ಅಂಬರೀಷ್ ಅಲ್ಲ. ನಾನು ಹೋಗದೇ ಇದ್ರೆ ಈ ಆವತ್ತಿನ ಪರಿಸ್ಥಿತಿನಲ್ಲಿ ಅಲ್ಲೊಂದು ದೊಡ್ಡ ಗಲಭೆನೇ ನಿರ್ಮಾಣ ಆಗಿ ಆ ಪದಾಧಿಕಾರಿಗಳು ಕೈಕಾಲು ಮುರಿಸ್ಕೊಳ್ಳುವಂಥ ಒಂದು ಸಂದರ್ಭ. ನಾನು ನಮ್ಮ ಭಾವನೆ ಕೇಳಿದೆ, ಏನು ಈ ಥರ ಇವರು ಅಸಹ್ಯ ಮಾಡಿದ್ದಾರೆ, ಏನು ಮಾಡೋದು ಅಂತ. ಅವರೇನೋ ತಪ್ಪು ಮಾಡಿದ್ದಾರೆ, ಹಾಗನ್ಬಿಟ್ಟು ಈಗ ನೀನು ಅದನ್ನು ಇದು ಮಾಡಕ್ಕೆ ಹೋದರೆ ನೀನು ಬರಲ್ಲ ಅಂದರೆ ಇನ್ನು ದೊಡ್ಡ ಗಲಾಟೆಗಳಾಗತ್ತೆ, ಬೇಡ, ಅದು ಗಲಾಟೆಗಳು ಯಾವ ಮಟ್ಟಕ್ಕಾದರೂ ಹೋಗ್ಬೋದು, ಇಲ್ಲಿ ಜನ ತುಂಬ ಇದಿರ್ತಾರೆ, ಹೊಡೆಯೋದಕ್ಕೂ ಹೇಸಲ್ಲ ಅನ್ನೋ ಥರ ಆಗೋಯ್ತು ವಾತಾವರಣ. ಆಮೇಲೆ ನಮ್ಮ ಭಾವನು ಹೇಳಿದ್ರಲ್ಲ ಅಂಥೇಳಿ ನನಗೆ ಕಿಂಚಿತ್ತು ನನ್ನ ಆತ್ಮಸಾಕ್ಷಿ ಒಪ್ಪಿಗೆ ಕೊಡದೇ ಇದ್ರು ನಾನೊಂದು ಕೆಲವೊಂದು ನಿಮಿಷಕ್ಕೆ ನಾನು ಅದನ್ನೆಲ್ಲ ಮರೆತು ನಾನು ವೇದಿಕೆ ಮೇಲೆ ಹೋದೆ. ಅಲ್ಲಿರೋರೆಲ್ಲ ನನ್ನ ಅಂಬರೀಷ್ ಅಂತ ಎಷ್ಟು ಜನ ತಿಳ್ಕೊಂಡ್ರೋ ಗೊತ್ತಿಲ್ಲ, ಎಲ್ಲ ಓ ಅಂದ್ರು, ವಿಜಿಲ್ ಹಾಕಿದ್ರು. ರೆಬಲ್ ಸ್ಟಾರ್ ಬಂದ್ರೆ ಏನು ಅಲ್ಲಿ ವಾತಾವರಣ ನಿರ್ಮಾಣ ಆಗುತ್ತೆ, ಏನು ಜನ ಸಂತೋಷ ಪಡ್ತಾರೆ, ಆ ಸಂತೋಷನೇ ಅಲ್ಲಿ ಒಂಥರ ಹುಟ್ಕೊಳ್ತು, ಆ ಸಂತೋಷ ನಿರ್ಮಾಣ ಆಯಿತು. ನಾನು ಹೋದೆ, ನಾನೇನು ಹೆಚ್ಚು ಮಾತಾಡಲಿಲ್ಲ, ಒಂದು ಲೈನ್ ಮಾತಾಡ್ಬಿಟ್ಟು ನಮಸ್ಕಾರ ಮಾಡಿ 2 ನಿಮಿಷ ಕೂತ್ಕೊಂಡು ವೇದಿಕೆಯಿಂದ ನಮ್ಮ ಭಾವನೆಗೆ ಹೇಳಿ ವೇದಿಕೆಯಿಂದ ಇಳಿದೆ. ನಾನು ಅವತ್ತಷ್ಟು ಮಾಡದೇ ಇದ್ದಿದ್ರೆ ನಿಜವಾಗಲೂ ಅಲ್ಲೊಂದು ದೊಡ್ಡ ಗಲಭೆ ಆಗಿರೋದು, ಆ ಪದಾಧಿಕಾರಿಗಳು ಅಷ್ಟು ಜನ ಏಟುಗಳು ತಿಂದಿರೋರು. ನಾನು ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನನಗೆ ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಅಂಬರೀಷ್ ಅವರಿಗೆ ನನ್ನನ್ನು ಹೋಲಿಸಿ ಮಾತಾಡಿದಾಗ. ಆದರೆ ಕೆಲವೊಮ್ಮೆ ಈ ರೀತಿಯ ಘಟನೆಗಳಾದಾಗ ಎಲ್ಲೋ ತಪ್ಪಾಯ್ತಾ ನಮ್ಮಿಂದ ಅಂತನೂ ಅನ್ಸುತ್ತೆ. ಆದರೆ ಆವತ್ತಿನ ಪರಿಸ್ಥಿತಿಗೆ ನಾನು ಆ ನಿರ್ಧಾರ ತಗೊಂಡು ವೇದಿಕೆ ಮೇಲೆ ಹೋಗಲೇಬೇಕಾದ ಒಂದು ಅನಿವಾರ್ಯ ಪರಿಸ್ಥಿತಿ ಇತ್ತು. ನಾನು ಹೋಗಿದ್ದಕ್ಕೆ ಅವತ್ತು ಕಾರ್ಯಕ್ರಮ ನಡೀತು. ಇದೇ ರೀತಿ ಇನ್ನೊಂದ್ಸಲಿ ಶೃಂಗೇರಿಗೆ ಹೋಗಿದ್ದಾಗಲೂ ಅಷ್ಟೇ, ಆವಾಗಲೂ ನಮ್ಮ ಅಕ್ಕನ ಕುಟುಂಬದ ಜೊತೆ, ಅಂದರೆ ರಾಜೇಶ್, ನನ್ನ ಅಕ್ಕ ಗೀತಾ, ಇವರ ಕುಟುಂಬದ ಜೊತೆನೆ ನಮ್ಮ ಆಶಾರಾಣಿ ಎಲ್ಲ ಬಂದಿದ್ರು. ಅವ್ರ ಜೊತೆ ನಾನು ಶೃಂಗೇರಿಗೆ ಹೋಗಿದ್ದೆ. ಅಲ್ಲೂ ಅಷ್ಟೇ ಪ್ರದಕ್ಷಿಣೆ ಹಾಕ್ತಾ ಇದ್ದೀವಿ, ಯಾರೋ ಒಬ್ಬರು ರಾಜೇಶ್ ಅವ್ರು ನೋಡಿದ್ರು. ರಾಜೇಶ್ ಅವ್ರು ನೋಡಿದ ತಕ್ಷಣ ರಾಜೇಶ್ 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 ಅಂತ ಶುರು ಆಯಿತು. ಪಕ್ಕದಲ್ಲಿ ಅಂಬರೀಷ್ ಥರನೇ ಕಾಣಿಸೋ ನಾನಿದ್ದೀನಿ, ನನ್ನನ್ನು ನಾನಾಗಿ ಗುರುತಿಸ್ದೆ. ಅವರು ಒಬ್ಬರು ಫಿಲಮ್ ಆ್ಯಕ್ಟ್ರು, ಶೂಟಿಂಗ್ ಬಂದಿರ್ಬೋದು, ಅಂಬರೀಷು ಬಂದಿರ್ಬೋದು ಅಂತ, ನೀವು ಅಂಬರೀಷ್ ಅಲ್ವಾ ಅಂತ ಯಾರೋ ಬಂದು ಕೇಳಿದ್ರು. ನಾನು ಅಂಬರೀಷ್ ಅಲ್ಲಪ್ಪ, ಅಂಬರೀಷ್ ಥರ ಇದ್ದೀನಷ್ಟೇ, ನಾನು ಅಂಬರೀಷ್ ಅಲ್ಲ, ನಾನು ಹೀಗೆ ಅಂತ ಹೇಳಿದ್ರೆ ಹೌದಾ ಅಂದ್ಬಿಟ್ಟು ಹೋದವರು ಒಂದು 2-3 ರೌಂಡ್ ಆದಮೇಲೆ ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತಿದ್ರೆ ಮತ್ತೆ ಒಂದು ಪ್ರದಕ್ಷಿಣೆಯಲ್ಲಿ ಅವರು ನನ್ನ ಎದುರುಗಡೆ ಭೇಟಿಯಾಗಿ, ನೀವು ಇಲ್ಲಿ ದೇವಸ್ಥಾನದಲ್ಲಿ ಸುಳ್ಳು ಹೇಳೋದಾ ಅಂದ್ರು ಶೃಂಗೇರಿನಲ್ಲಿ. ನಾನಿಲ್ಲಿ ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ, ಅಲ್ಲ ನೀವು ಅಂಬರೀಷ್ ಅವರೇ, ಅಂಬರೀಷ್ ಅವರೇ ಅಂದ್ರೆ ನಮಗೆ ತುಂಬಾ ಖುಷಿ, ನೀವು ಅಂಬರೀಷ್ ಅವರೇ, ಅಂಬರೀಷ್ ಅವ್ರು ಆಗಿದ್ದುಕೊಂಡು ನೀವು ಅಲ್ಲ ಅಂತ ಹೇಗೆ ಹೇಳ್ತೀರಿ, ಇದು ತಪ್ಪು ಅಂತ ಮುಖದ ಮೇಲೆ ಜೋರಾಗಿ ಹೇಳ್ಬಿಟ್ಟು ಹೊರಟೋದ್ರು. ಅಯ್ಯೋ ಪುಣ್ಯಾತ್ಮ, ನಿನಗೆ ಅಂಬರೀಷನ್ ಕಂಡ್ರೆ ತುಂಬಾ ಇಷ್ಟನಪ್ಪ, ಬಟ್ ಅಂಬರೀಷ್ ನಾನಲ್ಲ, ಅವರು ಬೇರೆ, ನಾನು ರವೀಂದ್ರನಾಥ್ ಅಂತ ಈ ಥರ ಅಂತ ಹೇಳೋದಕ್ಕೆ ಅವರಿಗೆ ನನಗೆ ಅವಕಾಶನೇ ಕೊಡಲಿಲ್ಲ. ನನ್ನನ್ನು ಬೈದು ಹೊಟ್ಟೋದ್ರು. ಅಂದರೆ ಅಂಬರೀಷ್ ಅವರು ಎಷ್ಟು ಪಾಪ್ಯುಲರು, ಅಂಬರೀಷ್ ಅವ್ರನ್ನ ಎಷ್ಟು ಜನ ಗುರುತಿಸ್ತಿದ್ರು, ಅವ್ರ ಥರನೇ ಹೋಲಿಕೆ ನಂದೊಬ್ಬಂದೇ ಅಲ್ಲ, ನಾನು ಹಾಗೆ ಇದ್ದೆ. ನನ್ನ ಜೊತೆ ಒಬ್ಬರು ಡಬ್ಬಿಂಗ್ ಆರ್ಟಿಸ್ಟ್, ಇನ್ನೊಬ್ಬರು ಕೃಷ್ಣಮೂರ್ತಿ ಅಂತಿದ್ರು. ಅವರು ಕೂಡ ಅಂಬರೀಷ್ ಅವರಿಗೆ ತೀರ್ ನನಗಿಂತ ಹೆಚ್ಚು ಅವರು ಹೋಲಿಕೆನಲ್ಲಿ ತುಂಬ ಅಂಬರೀಷ್ ಅವ್ರ ಥರ ಕಾಣಿಸ್ತಿದ್ರು. ಸೊ ಹೀಗಾಗಿ ನಮ್ಗಳಿಗೆಲ್ಲ ನಾವು ಆಚೆ ಹೋದಾಗ ಈ ಚಿತ್ರೋದ್ಯಮದ ಕಾರ್ಯಕ್ರಮಗಳು ಅಥವಾ ಚಿತ್ರೋದ್ಯಮಕ್ಕೆ ಸಂಬಂಧಪಟ್ಟಂತಹ ಬೇರೆ ಕಲಾವಿದರ ಮಧ್ಯೆ ನಾವು ಕಾಣಿಸ್ಕೊಂಡಾಗ ಸಡನ್ ಆಗಿ ನಮ್ಮನ್ನ ಅಂಬರೀಷ್ ಅಂತ ತಿಳ್ಕೊಂಬಿಡೋರು. ಅದು ಮಿಸ್ಲೀಡ್ ಆಗ್ತಿತ್ತು. ಇದನ್ನ ನೆನೆಸ್ಕೊಂಡಾಗ ನನಗೆ ಒಂದೊಂದ್ಸಲಿ ತುಂಬಾ ನಗು ಬರುತ್ತೆ. ಬಟ್ ಆ ನಗುವಿನ ಜೊತೆನೆ ಒಂದೊಂದ್ಸಲಿ ಅಷ್ಟು ದೊಡ್ಡ ನಟ, ನಾನಂತೂ ಅಂಬರೀಷ್ ಅವ್ರ ಜೊತೆ ಒಂದು 5-6 ಪಿಕ್ಚರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೇನೆ. ಅವರ ಸ್ನೇಹ, ಅವರು ನಮ್ಮಗಳ ಬಗ್ಗೆ, ಸಹ ಕಲಾವಿದರ ಬಗ್ಗೆ ತೋರಿಸ್ತಾ ಇದ್ದಂತಹ ಕಾಳಜಿ, ಪ್ರೀತಿ, ಅವರು ಒಂಥರ ನಿರ್ಮಾಣ ಮಾಡ್ತಾ ಇದ್ದಿದ್ದ ಆ ನಗುವಿನ ವಾತಾವರಣ, ಎಲ್ಲಾರನ್ನೂ ಒಂಥರ ರೇಗಿಸ್ಕೊಂಡು, ಎಲ್ಲಾರನ್ನೂ ಬೈಕೊಂಡು ತುಂಬ ಪ್ರೀತಿಯಿಂದ ನೋಡ್ಕೋತಾ ಇದ್ರು. ಅವರಿದ್ದ ಜಾಗದಲ್ಲಿ ಊಟಕ್ಕೆ ಒಂಥರ ಬರಾನೇ ಇಲ್ಲ, ಊಟವೋ ಊಟ. ಅವ್ರು ಎಲ್ಲಿದ್ದಾರೋ ಅವರ ಅಭಿಮಾನಿಗಳು ತುಂಬ ದೊಡ್ಡ ದೊಡ್ಡವರೆಲ್ಲ ಮನೆಗಳಿಂದ ಅಡುಗೆ ಮಾಡಿಕೊಂಡು ತೊಗೊಂಬಂದು, ನಾನು ನಾರಾಯಣ್ ಅವರ ಚಿತ್ರ ಅಂಬರೀಷ್ ಅವರು ಸುದೀಪ್ ಅವರು ಮಾಡಿದ್ರಲ್ಲ ವೀರ ಪರಂಪರೆ, ಆ ವೀರ ಪರಂಪರೆಯಲ್ಲಿ ನಾನು ಅಂಬರೀಷ್ ಅವರಿಗೆ ಬೀಗನ ಪಾತ್ರ ಮಾಡಿದ್ದೀನಿ. ಅದು ಉತ್ತರ ಕರ್ನಾಟಕದಲ್ಲೇ ಶೂಟಿಂಗ್ ಆಯಿತು. ಆಗಂತೂ ನಾನು ಶೂಟಿಂಗಲ್ಲಿ ಒಂದು 3 ದಿವಸ ಇದ್ದೆ. ಅಲ್ಲಿನ ದೊಡ್ಡ ದೊಡ್ಡ ರಾಜಕಾರಣಿಗಳು, MLA, ಮಿನಿಸ್ಟ್ರುಗಳೆಲ್ಲ ಆಗಿದ್ದವರು, ಒಂದು 2-3 ಮನೆಗಳಿಂದ ಪ್ರತಿನಿತ್ಯ ಊಟ, ವಿಶೇಷವಾದ ಅಡುಗೆ ಬರೋದು ಅಂಬರೀಷ್ ಅವ್ರಿಗೆ ಅಂತ. ಅವ್ರಿಗೆ ಬಂದಿದ್ದ ಅಡುಗೆಲೆಲ್ಲ ನಮಗೂ ಸಮಪಾಲಿರೋದು, ಎಲ್ಲರಿಗೂ ಬಡಿಸಿ ಅಂತ ಹೇಳ್ಬಿಡೋರು. ಸೊ ಅವರಿದ್ದ ಜಾಗದಲ್ಲಿ ಔತಣ ಕೂಟ ಅದು ಅಷ್ಟು ಚೆನ್ನಾಗಿರೋದು. ಅಂಥ ಒಂದು ಕನ್ನಡದ ಹೆಮ್ಮೆಯ ಮೇರು ನಟ ರೆಬಲ್ ಸ್ಟಾರ್ ಅಂಬರೀಷ್ ಅವ್ರನ್ನ ನನಗೆ ನೀನು ಅವ್ರ ಥರ ಕಾಣಿಸ್ತೀಯ ಅಂತ ಹೋಲಿಕೆ ಮಾಡಿ ಹೇಳಿದ್ರೆ ಯಾವ ನಟಕ್ಕೆ ತಾನೇ ಖುಷಿ ಆಗಲ್ಲ. ಆ ಖುಷಿನ ನಾನು ತುಂಬ ಚೆನ್ನಾಗಿ ಅನುಭವಿಸಿದ್ದೇನೆ. ಇಷ್ಟು ಹೇಳಿದ್ನಲ್ಲ, ಈ ಬಂಕಾಪುರದ ಘಟನೆ ಆಗಲಿ, ಶೃಂಗೇರಿ ಘಟನೆ ಆಗಲಿ, ಇದನ್ನೆಲ್ಲ ನಾನು ಒಮ್ಮೆ ಅಂಬರೀಷ್ ಅವ್ರ ಜೊತೆ ಆ್ಯಕ್ಟ್ ಮಾಡುವಾಗ ನಾನು ಅವ್ರಿಗೆ ಎಕ್ಸ್ಪ್ಲೈನ್ ಮಾಡಿದ್ದೆ, ಸಾರ್ ಹೋದ ಕಡೆ ಎಲ್ಲ ನಿಮ್ಮ ಥರ ನಾನು ಕಾಣಿಸ್ತೀನಿ ಅಂದ್ಬಿಟ್ಟು ನಿಮಗೆ ಕೊಡೋ ಗೌರವನೆಲ್ಲ ನಮಗೆ ಕೊಟ್ಬಿಡ್ತಾರೆ ಸರ್, ಅದನ್ನು ತಗೊಳ್ಳೋದೇ ಕಷ್ಟ ಆಗುತ್ತೆ, ಒಂಥರ ಮುಜುಗರ ಆಗುತ್ತೆ ಅಂತ. ಏಯ್ ಏನ್ ಅವೆಲ್ಲ ಮುಜುಗರ ಗಿಜುಗರ ಏನಿಲ್ಲ, ಎಂಜಾಯ್ ಮಾಡು, ನಾನೇ ಅಂಬರೀಷ್ ಅಂತ ಹೇಳ್ಕೊಂಡು ಅವ್ರು ಏನು ಸತ್ಕಾರ ಸನ್ಮಾನ ಮಾಡ್ತಾರ ಮಾಡಿಸ್ಕೋ ಅಂತ ಅವ್ರು ಒಂದ್ಸಲಿ ಹೇಳಿದ್ರು. ಸೊ ಅವರು ಹೇಳಿದ್ರಲ್ಲ, ಅದೇ ನಮಗೆ ದೊಡ್ಡ ಗ್ರೀನ್ ಸಿಗ್ನಲ್. ಬಟ್ ಎಷ್ಟೋ ಕಡೆ ನಾನು ನಿಜ ಹೇಳಿದ್ದೀನಿ, ಆ ರೀತಿ ಅವಕಾಶಗಳನ್ನು ಕೊಟ್ಟಿಲ್ಲ. ಬಟ್ ನನಗೆಲ್ಲೋ ಒಂದ್ ಕಡೆ ಮನಸ್ಸಲ್ಲಿ ಏನೋ ಒಂದು ಇದು, ನಾವು ಆ ಥರ ಅವ್ರು ರೆಕಗ್ನೈಸ್ ಮಾಡಿದಾಗ, ನಾವು ಇಲ್ಲ ಅಂದ್ರೂ ಬಲವಂತವಾಗಿ ಅವ್ರು ನಮ್ಮ ಬಾಯಿಂದ ಒಪ್ಕೊಳ್ಳೋ ಹಾಗೆ ಮಾಡಿದಾಗ ನಾವೆಲ್ಲ ತಪ್ಪು ಮಾಡ್ತಿದ್ದೀವಲ್ಲ ಅನ್ನೋ ಒಂದು ಗಿಲ್ಟ್ ಕಾಡ್ತಾ ಇತ್ತು. ಬಟ್ ಅಂಬರೀಷ್ ಅವ್ರಿಗೆ ನಾ ಈ ವಿಷಯ ಹೇಳಿದಾಗ ಆ ಮಹಾನುಭಾವ, ಏ ಎಂಜಾಯ್ ಮಾಡೋ, ಅದೆಲ್ಲ ಏನು ತೊಂದರೆ ಇಲ್ಲ ಅಂತರ ಕಾಣಿಸ್ತೀಯ, ಅದಕ್ಕೆ ಹೇಳಿದ್ದಾರೆ, ನನಗೆ ಖುಷಿ ಅಂದ್ರಲ್ಲ, ಅದಕ್ಕೆ ಹೇಳಿ ನನ್ನ ಮನಸ್ಸಲ್ಲಿ ಇದ್ದಿದ್ದು ಗಿಲ್ಟ್ ಹೋಯ್ತು. <laughs>
Chitraloka Chitraloka.